ಡಿಸೆಂಬರ್ ಹದಿನೈದನೇ ತಾರೀಕು ಭಾನುವಾರ ಮಾರ್ಗಶಿರ ಹುಣ್ಣಿಮೆ ಇದೆ. ಅದರ ಜೊತೆಗೆ ದತ್ತ ಜಯಂತಿ ಕೂಡ ಇದೆ. ಅದ್ಭುತವಾದಂತಹ ದಿನ, ಬಹಳ ಪವರ್ಫುಲ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹದಿನೈದು ಫಿಫ್ಟೀನ್ ಅನ್ನೋದು ಒಂದು ಯೂನಿವರ್ಸಲ್ ಕೋಡ್ ಅಂತಾನೆ ಹೇಳ್ಬೋದು. ತುಂಬ ಪವರ್ಫುಲ್ ನಂಬರ್ ಇದು. ಈ ಹದಿನೈದನೇ ತಾರೀಕು ದಿನ ಒಂದು ನಿಮ್ಮ ಬೀರುವಿನಲ್ಲಿ ಒಂದು ಟ್ರಿಕ್ಸ್ ಮಾಡ್ಕೊಳ್ಬೇಕು, ಒಂದು ತಂತ್ರ ಮಾಡ್ಕೊಳ್ಳೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮನಿ ಪವರ್ನ ಹೆಚ್ಚಿಸ್ಕೊಳ್ಳೋದಕ್ಕೆ, ಹಣವನ್ನು ಹೆಚ್ಚು ಹೆಚ್ಚು ಸೇರುವಂತೆ ಮಾಡ್ಕೊಳ್ಳೋದಕ್ಕೆ, ಧನಾಭಿವೃದ್ಧಿಗೋಸ್ಕರ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಒಂದು ತಂತ್ರ ಸ್ನೇಹಿತರೆ. ಈ ಒಂದು ತಂತ್ರವನ್ನ ನೀವು ಮಾಡ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಬೀರುವಿನಲ್ಲಿ ಹಣ ಸೇರ್ತಾನೆ ಇರುತ್ತೆ. ಅಂದ್ರೆ ವ್ಯರ್ಥವಾಗಿ ಹಣ ಪೋಲಾಗೋದಿಲ್ಲ. ಖಂಡಿತವಾಗಿ ದಿನದಿಂದ ದಿನಕ್ಕೆ ಹಣ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಯಾವ ಕೈಯಲ್ಲಿ ಯಾವುದೇ ಒಂದು ಕೆಲಸದಲ್ಲಿ ಕೈ ಇಟ್ಟರು ಕೂಡ ಅಲ್ಲಿ ಸಕ್ಸಸ್ ನೋಡ್ತೀರಾ, ಧನಾಭಿವೃದ್ಧಿಯನ್ನ ನೋಡ್ತೀರಾ, ಕೋಟಿ ಕೋಟಿ ಹಣವನ್ನ ಸಂಪಾದನೆ ಮಾಡುವಂತಹ ಯೋಗ, ಕೂಡಿ ಇಟ್ಕೊಳ್ಳುವಂತಹ ಒಂದು ಯೋಗ ನಿಮ್ದಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ನಂಬರ್ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಕುಬೇರನಿಗೆ ಅತ್ಯಂತ ಪ್ರಿಯಕರವಾದಂತಹ ಈ ಒಂದು ನಂಬರ್, ಈ ದಿನ ಡೇಟು ಹದಿನೈದು, ಕುಬೇರನ ನಂಬರ್ ಹದಿನೈದು ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ಈ ಒಂದು ಟ್ರಿಕ್ಸ್ ನೀವು ಮಾಡಿದ್ರಿ ಅಂದ್ರೆ ಖಂಡಿತವಾಗಿಯೂ ನಿಮಗೆ ಜನ್ಮದಲ್ಲಿ ಹಣದ ಸಮಸ್ಯೆ ಬರೋದಿಲ್ಲ. ಈ ಭೂಮಿ ಮೇಲೆ ಪ್ರತಿಯೊಂದು ಜೀವರಾಶಿ ಬದುಕ್ತಾ ಇದೆ ಅಂತಂದ್ರೆ, ಅಂದ್ರೆ ಪ್ರತಿಯೊಂದು ಜೀವರಾಶಿಗೂ ಆಹಾರ ಅನ್ನೋದು ಬೇಕೇ ಬೇಕು. ಒಂದಷ್ಟು ಅದರಲ್ಲೂ ಮಾನವ ಜೀವನ ಬಹಳ ಕಷ್ಟ ಇರುತ್ತೆ. ಯಾಕಂದ್ರೆ ಬೇರೆ ಒಂದು ಜೀವನಕ್ಕಿಂತ ಮಾನವ ಜೀವನದಲ್ಲಿ ದುಡಿದು ಶ್ರಮಪಟ್ಟು ಅದನ್ನ ಗಳಿಸಿ ಅದನ್ನ ಹಣದ ರೂಪದಲ್ಲಿ ಪಡೆದು ಅದನ್ನ ನಾವು ಇನ್ನೊಬ್ಬರಿಗೆ ನೀಡಿ ನಮಗೆ ಬೇಕಾಗಿರುವಂತಹ ನೀಡ್ಸ್ ಏನಿದೆ, ನಮ್ಮ ಅತ್ಯವಶ್ಯಕವಾದಂತಹ ವಸ್ತುಗಳನ್ನ ನಾವು ಕೊಂಡುಕೊಂಡು ನಾವು ಜೀವನ ಸಾಗಿಸ್ಬೇಕಾಗಿರುತ್ತೆ. ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಕೆಲವೊಮ್ಮೆ ಬಂದ ದುಡ್ಡು ಬಂದ ಹಾಗೆ ಪೋಲಾಗ್ತಾ ಇರುತ್ತೆ, ಅನಾವಶ್ಯಕ ಖರ್ಚುಗಳೇ ಹೆಚ್ಚಾಗಿರುತ್ತೆ. ಬೇಡದೆ ಇಲ್ದಿರೋದಕ್ಕೆಲ್ಲ ಖರ್ಚು ಮಾಡ್ಬಿಡ್ತೀವಿ. ಇಲ್ಲ ಏನಾದ್ರೂ ಒಂದು ದಿಢೀರ್ನೆ ತೊಂದರೆಗಳು ಬಂದ್ಬಿಡುತ್ತೆ, ಅನಾವಶ್ಯಕವಾಗಿ ಹಣ ಪೋಲಾಗ್ತಾ ಇರುತ್ತೆ, ಹಣದ ಶೇಖರಣೆ ಅನ್ನೋದೇ ಇರೋದಿಲ್ಲ. ಯಾವಾಗಲೂ ಅಷ್ಟೇ ಒಬ್ಬ ಮನುಷ್ಯನಿಗೆ ದಾರಿದ್ರ್ಯ ಬಂದಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಹಣ ಅನ್ನೋದು ನಿಲ್ಲೋದಿಲ್ಲ. ಇಂತಹ ದಾರಿದ್ರ್ಯವನ್ನು ಹೋಗ್ಲಾಡಿಸ್ಕೊಂಡು ನಾವು ಅದ್ಭುತವಾದಂತಹ ತಂತ್ರಗಾರಿಕೆಗಳನ್ನ ಮಾಡ್ಕೊಂಡ್ರೆ ಮಾತ್ರ ಖಂಡಿತವಾಗಿಯೂ ನಮಗೆ ಹಣದ ಒಂದು ಉಳಿತಾಯ, ಹಣ ಒಂದು ಸೇವ್ ಆಗುವಂಥದ್ದು ಆಗುತ್ತೆ. ಇಲ್ಲದೇ ಇದ್ರೆ ಖಂಡಿತವಾಗ್ಲೂ ಹಣ ನಿಲ್ಲೋದಿಲ್ಲ. ಯಾವುದೇ ಒಂದು ನಾವು ತಂತ್ರವನ್ನ ಮಾಡ್ತಾ ಇದೀವಿ ಅಂದ್ರೂ ಅಲ್ಲಿ ನಂಬಿಕೆಯಿಂದ ನಾವು ಮಾಡ್ಬೇಕಾಗುತ್ತೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಕುಬೇರನ ನಂಬರ್, ಒಂದು ಯೂನಿವರ್ಸಲ್ ಟ್ರಿಕ್ಸ್ ನಂಬರ್ ಅಂತಾನೆ ಹೇಳ್ಬೋದು. ಇವತ್ತು ಹದಿನೈದನೇ ತಾರೀಕು ಬಂದಿರೋದು ವಿಶೇಷ, ಅದ್ರ ಜೊತೆಗೆ ಕುಬೇರನ ನಂಬರ್ ಕೂಡ. ಹಾಗಾಗಿ ಸ್ನೇಹಿತರೆ, ಇವತ್ತು ನೀವು ಈ ಒಂದು ತಂತ್ರವನ್ನ ನೀವು ಮಾಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ಸ್ನೇಹಿತರೆ ಅದ್ಭುತವಾದಂತಹ ಬದಲಾವಣೆಯನ್ನ ನೋಡ್ತೀರಾ. ಯಾಕಂದ್ರೆ ಈ ಒಂದು ಹಣ ಸುಲಭವಾಗಿ ಯಾರಿಗೂ ಕೂಡ ಸಿಗೋದಿಲ್ಲ, ತುಂಬಾ ಶ್ರಮ ಪಡಬೇಕು. ಆ ಹಣಕ್ಕೆ ನಾವು ಗೌರವಿಸಿ ಆ ಹಣವನ್ನ ಒಂದು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಶೇಖರಿಸಿ ನಾವು ಇಟ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ನಮ್ಮ ಜೀವನ ತುಂಬಾನೇ ಕಷ್ಟ ಆಗುತ್ತೆ. ನಮ್ಮ ಮುಂದಿನ ನಮ್ಮ ಮಕ್ಕಳು ಹಾಗೆ ಅವರ ಜೀವನ, ಅವರ ಬದುಕನ್ನ ಒಂದು ನಾವು ನಿರ್ಮಿಸ್ಕೊಡೋದಿಕ್ಕೆ, ಅವ್ರ ಬದುಕನ್ನ ಕಟ್ಕೊಡೋದಕ್ಕೂ ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ನಮ್ಮ ಜೀವನ ಕೂಡ ಕಷ್ಟ ಆಗ್ತಾ ಇರುತ್ತೆ. ವಯಸ್ಸು ಯಾವತ್ತೂ ಕೂಡ ನಿಲ್ಲೋದಿಲ್ಲ, ವಯಸ್ಸು ಹೋಗ್ತಾನೆ ಇರುತ್ತೆ. ಯಾವ ಕ್ಷಣದಲ್ಲಿ ಯಾವ ಮನುಷ್ಯನ ಜೀವನ ಯಾವ ರೀತಿಯಾಗಿ ಬದಲಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಎಲ್ಲದೂ ಕೂಡ ದೈವಿಚ್ಛೆ, ಆ ದೇವರ ಕೃಪೆಯಿಂದನೇ ಕೂಡ ಸರ್ವ ಜೀವಿಗಳು ಕೂಡ ಈ ಭೂಮಿ ಮೇಲೆ ಬದುಕ್ತಾ ಇರ್ತೀವಿ. ಮನುಷ್ಯ ಸ್ವಲ್ಪ ಬುದ್ಧಿ ಶಕ್ತಿ ಹೆಚ್ಚಿರ್ಬೋದು, ಹಾಗಾಗಿನೇ ಈ ಹಣದ ರೂಪದಲ್ಲಿ ಹಣವನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡು ಮುಂದಿನ ಜೀವನಕ್ಕೆ ಅವನು ಸಾಗಿಸೋದಕ್ಕೆ ಒಂದು ಸಹಾಯಕ ಆಗುತ್ತೆ ಅಂತಾನೆ ಸೇವ್ ಮಾಡ್ತಾ ಇರ್ತಾನೆ. ಒಂದಷ್ಟು ಜನಕ್ಕೆ ಸೇವಿಂಗ್ಸ್ ಟ್ರಿಕ್ಸ್ಗಳು ಗೊತ್ತಿರುತ್ತೆ, ಇನ್ನೂ ಒಂದಷ್ಟು ಜನಕ್ಕೆ ಸೇವಿಂಗ್ಸ್ ಅನ್ನೋದು ಗೊತ್ತಿರಲ್ಲ. ಇವತ್ತು ನಾನು ಸೇವಿಂಗ್ ಬಗ್ಗೆ ಕೂಡ ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತು ನೀವು ಸಂಪಾದನೆ ಮಾಡ್ತಾ ಇದ್ದೀರಾ, ಒಂದು ನೂರು ರೂಪಾಯಿ ದಿನಕ್ಕೆ ಸಂಪಾದನೆ ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿ ನೀವು ಎಂಬತ್ತು ರೂಪಾಯಿನ ನೀವು ಖರ್ಚು ಮಾಡಿದ್ರು ಪ್ರತಿದಿನ ನೀವು ಇಪ್ಪತ್ತು ರೂಪಾಯಿನ ನೀವು ತೆಗೆದು ಇಡಲೇಬೇಕು. ನೀವು ಎಂಬತ್ತು ರೂಪಾಯಿಗೆ ತಕ್ಕ ಹಾಗೆ ಮಾತ್ರ ನೀವು ಜೀವನ ಮಾಡಬೇಕು. ನೀವು ಎಂಬತ್ತು ರೂಪಾಯಿ ನೂರು ರೂಪಾಯಿ ದುಡಿದ್ಬಿಟ್ಟು ನೂರ ಐವತ್ತು ರೂಪಾಯಿದು ಜೀವನ ನಾನು ಮಾಡ್ತೀನಿ ಅಂತ ಹೋದ್ರೆ ಖಂಡಿತವಾಗಿ ಸಾಲಗಾರ ಆಗ್ತಿರೋ ಹೊರತು ನೀವು ಹಣದ ಒಂದು ಒತ್ತಡಕ್ಕೆ ಬೀಳ್ತೀರಾ, ಹಣ ಇಲ್ದಿರುವಂಥ ಕಷ್ಟಗಳನ್ನು ಅನುಭವಿಸ್ತೀರಾ, ಜೀವನ ತುಂಬ ಕಷ್ಟ ಆಗುತ್ತೆ. ಇರುವಂತಹ ವಸ್ತುಗಳನ್ನು ಕೂಡ ಇಟ್ಕೊಳ್ಳೋಕೆ ನಿಮ್ಮ ಜೊತೆಲಿ ಆಗೋದಿಲ್ಲ. ಬದುಕಿನ ಶೈಲಿ ನೀವು ಸರಿಯಾಗಿ ಮಾಡ್ಕೊಳ್ಳಿಲ್ಲ ಅಂದ್ರೆ ತುಂಬ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಐನೂರು ರೂಪಾಯಿ ದುಡಿಯೋನು ಅದಕ್ಕೆ ತಕ್ಕಾಗಿ ಒಂದು ಟ್ವೆಂಟಿ ಪರ್ಸೆಂಟ್ನ ಸೇವ್ ಮಾಡಲೇಬೇಕು. ಏಯ್ಟಿ ಪರ್ಸೆಂಟ್ ಖರ್ಚು ಮಾಡಿದ್ರು ಕೂಡ ಟ್ವೆಂಟಿ ಪರ್ಸೆಂಟ್ ಸೇವ್ ಮಾಡಲೇಬೇಕು. ಪ್ರತಿದಿನನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಣವನ್ನು ಸೇವ್ ಮಾಡೋದಂತೂ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಒಂದಷ್ಟು ಗ್ರಹ ದೋಷಗಳಿಂದ, ಇನ್ನೇನೋ ಒಂದಷ್ಟು ಸಮಸ್ಯೆಗಳಿಂದ, ದಿಢೀರ್ನೆ ಆಗುವಂತಹ ಸಮಸ್ಯೆಗಳಿಂದ ಎಷ್ಟೇ ಹಣ ನಾವು ದುಡಿದು ಸೇವ್ ಮಾಡಿಟ್ರು ಕೂಡ ಹಣ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಏನೋ ಒಂದು ಅಪಘಾತಗಳಾಗ್ಬಿಟ್ಟು, ಇನ್ನೇನೋ ಒಂದು ತೊಂದರೆಗಳಾಗ್ಬಿಟ್ಟು ಆ ಹಣ ನಮ್ಮ ಕೈ ಕೈಯಿಂದ ತಪ್ಪಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ಏನು ಆಗಬಾರ್ದು ಅಂತಂದ್ರೆ ಒಟ್ಟಾರೆ ದಿನದಿಂದ ದಿನಕ್ಕೆ ದುಡ್ದಂಥ ಹಣ ನಮ್ಮ ಕೈಯಲ್ಲೇ ಇರಬೇಕು, ಇನ್ನೂ ಇನ್ನೂ ಹೆಚ್ಚಾಗಬೇಕು ಅಂತಂದ್ರೆ ಖಂಡಿತವಾಗಿ ಸ್ನೇಹಿತರೆ ಈ ಒಂದು ನಂಬರ್ ನಿಮಗೆ ಅದ್ಭುತವಾಗಿ ಒಂದು ಫಲಿತಾಂಶ ಕೊಡುತ್ತೆ. ನಾವು ಹಣನ ಲಕ್ಷ್ಮಿ ಸ್ವರೂಪವಾಗಿ ನೋಡ್ತೀವಿ. ಕುಬೇರನ ಅನುಗ್ರಹ ಇದ್ರೆ ಮಾತ್ರನೇ ನಮ್ಮ ಕೈಯಲ್ಲಿ ಹಣ ನಿಲ್ಲೋದು. ಶ್ರೀಮಂತಿಕೆ ಜೀವನ ಬಾಳಬೇಕು ಅಂದ್ರೆ ಖಂಡಿತವಾಗಿಯೂ ಕುಬೇರನ ಅನುಗ್ರಹ ಇರಲೇಬೇಕು. ಹೀಗಿರ್ಬೇಕಾದ್ರೆ ಕುಬೇರನ ಈ ಒಂದು ನಂಬರ್ ನಮಗೆ ಬಹಳ ಒಂದು ಅದ್ಭುತವಾದಂತಹ ಒಂದು ಮನಿ ಗ್ರೋ ಮಾಡುತ್ತೆ ಸ್ನೇಹಿತರೆ. ಇದು ಯೂನಿವರ್ಸಲ್ ನಂಬರ್. ಯಾವುದೇ ಧರ್ಮದವರಾಗ್ಲಿ, ಯಾರು ಒಂದು ಪೂಜೆ ತಂತ್ರ ಈ ಒಂದು ಬೀಜಾಕ್ಷರಗಳನ್ನ ಬರೆದಿಟ್ಕೊಂಡು ನಾವು ಈ ನಂಬರ್ ಬರ್ಕೋಬೇಕಾ? ಖಂಡಿತ ಇಲ್ಲ. ಯಾರು ಬೇಕಾದ್ರೂ ಈ ನಂಬರ್ನ ಬರೆದು ನೀವು ಇಡುವಂಥ ಹಣ ಇಡುವಂಥ ಲಾಕರಲ್ಲಿ ನೀವು ಅಂಟಿಸ್ಬೋದು ಅಥವಾ ನೀವು ಬೀರುವಿನಲ್ಲಿ ಇಡ್ಬೋದು. ಸ್ನೇಹಿತರೆ, ಈ ಒಂದು ನಂಬರ್ ಯಾವುದು ಅಂತಂದ್ರೆ ಹದಿನೈದು. ಇವತ್ತು ಹದಿನೈದನೇ ತಾರೀಕು. ಹಾಗಾಗಿ ಈ ಹದಿನೈದು ನಂಬರ್ನ ಒಂದು ಹಳದಿ ಬಣ್ಣದ ಒಂದು ಪೇಪರ್ ತಗೊಳ್ಳಿ. ಹಳದಿ ಬಣ್ಣದ ಪೇಪರ್ ತಗೊಳ್ಳಿ. ಹಳದಿ ಬಣ್ಣದ ಪೇಪರ್ ಇಲ್ಲ ಅಂದ್ರೆ ಬಿಳಿ ಪೇಪರ್ನ ತಗೊಂಡು ಅದಕ್ಕೆ ಹಳದಿ ಕಲರ್ನ ನೀವು ಮಾಡಿ. ನಿಮ್ಮ ಹತ್ರ ರೇಡಿಯಂ ಸ್ಟಿಕ್ಕರ್ ಇತ್ತು ಅಂದ್ರೆ ಅದರಲ್ಲೂ ಕೂಡ ನೀವು ಈ ನಂಬರ್ನ ಮಾಡಿಸಿ ನಿಮ್ಮ ಬೀರುವಿನ ಲಾಕರ್ ಒಳಗಡೆ ನೀವು ಅಂಟಿಸ್ಬೋದು. ಹದಿನೈದು ನಂಬರ್ನ ತುಂಬಾನೇ ಒಂದು ಯೂನಿವರ್ಸಲ್ ನಂಬರ್ ಆಗಿರೋ ನಂಬರ್ ಆಗಿರೋದ್ರಿಂದ ಇದು ಒಂದು ಹಣವನ್ನ ಆಕರ್ಷಣೆ ಮಾಡುವಂಥ ನಂಬರ್. ಹಳದಿ ಬಣ್ಣದ ಒಂದು ಪೇಪರಿಗೆ ಹದಿನೈದು ಅಂತ ಹೇಳ್ಬಿಟ್ಟು ನೀವು ಹಸಿರು ಬಣ್ಣದಿಂದ ಬರಿಬೇಕಾಗುತ್ತೆ. ಗ್ರೀನ್ ಕಲರ್ ಸ್ಕೆಚ್ ಪೆನ್ನಿಂದ ಹದಿನೈದು ಅಂತ ಬರೆದು ನೀವು ಎಲ್ಲಿ ಹಣ ಇಡ್ತೀರಾ ಅಲ್ಲಿ ನೀವು ಇಡ್ಬೋದು. ಅಥವಾ ನೀವೊಂದು ಪೇಪರ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಪೇಪರ್ನ ತೆಗೆದುಕೊಂಡು ಆ ಪೇಪರ್ ಅಲ್ಲಿ ಕೂಡ ನೀವು ಅಗಲವಾಗಿರುವಂಥ ಒಂದು ಪೇಪರ್ನ ತೆಗೆದುಕೊಂಡು ಆ ಅಗಲವಾಗಿರೋ ಪೇಪರ್ಗೆ ನೀವು ಹದಿನೈದು ಅಂತ ಯೆಲ್ಲೋ ಕಲರ್ ಇಂದ ಸ್ಕೆಚಿಂದನೂ ಕೂಡ ನೀವು ಬರೆದು ಅದ್ರ ಮೇಲೆ ಕೂಡ ನೀವು ಹಣನ ಇಡ್ಬೋದು. ಹಾಗೆ ಸ್ನೇಹಿತರೆ, ಇನ್ನೂ ಒಂದು ಟ್ರಿಕ್ಸ್ ಹೇಳ್ತಾ ಇದ್ದೀನಿ.
ದಾಲ್ಚಿನ್ನಿ ಚಕ್ಕೆ ಅಂತ ಏನು ಹೇಳ್ತೀವಿ ನೋಡಿ, ಆ ಚಕ್ಕೆಯನ್ನು ತೆಗೆದುಕೊಂಡು ಆ ಚಕ್ಕೆಯ ಮೇಲೂ ಕೂಡ ನೀವು ಹದಿನೈದು ನಂಬರನ್ನು ಹಸಿರು ಬಣ್ಣದ ಪೆನ್ನಿಂದ ಬರೆದು ನಿಮ್ಮಲ್ಲಿ ಒಂದು ನೂರು ರೂಪಾಯೋ ಇಪ್ಪತ್ತು ರೂಪಾಯೋ ಹತ್ತು ರೂಪಾಯೋ ಎಷ್ಟಿರುತ್ತೆ ಅಷ್ಟು ಆ ಚಕ್ಕೆ ಚಕ್ಕೆನ ಆ ನೋಟಿನೊಳಗಡೆ ಇಟ್ಟು ಸುತ್ತಬೇಕಾಗತ್ತೆ. ಸುತ್ತಬಿಟ್ಟು ಅದಕ್ಕೆ ಒಂದು ಹಸಿರು ಕಲರ್ ರಿಬ್ಬನ್ನು, ಒಂದು ರಬ್ಬರು ಅಥವಾ ಒಂದು ದಾರನೋ ಸುತ್ತಬಿಟ್ಟು ನೀವು ಹಣ ಇಡುವಂತಹ ಒಂದು ಜಾಗದಲ್ಲಿ ಇಡಿ. ಈ ಯೆಲ್ಲೋ ಕಲರ್ ಅನ್ನೋದು ಕುಬೇರನಿಗೆ ತುಂಬ ಪ್ರಿಯಕರವಾದಂತಹ ಒಂದು ಬಣ್ಣ, ಹಾಗಾಗಿ ನಾನು ಹಳದಿ ಬಣ್ಣ ಹೇಳಿದೆ. ಹಾಗೆ ಹಸಿರು ಕಲರು ಕೂಡ ತುಂಬ ಪ್ರಿಯಕರವಾದಂಥದ್ದು, ಕುಬೇರನ ಬಣ್ಣ ಅಂತಾನೆ ಹೇಳಾಗುತ್ತೆ. ಹಾಗಾಗಿ ನೀವು ಹಸಿರು ಕಲರ್ ಬಣ್ಣದ ರಿಬ್ಬನಿಂದ ನೀವು ಕಟ್ಟಿ ಹಣ ಇಡುವಂಥ ಜಾಗದಲ್ಲಿ ನೀವು ಇಟ್ಕೊಳ್ಬೋದು. ನೀವು ಬೀರುವಿನಲ್ಲಾದ್ರೂ ಇಟ್ಕೊಳ್ಳಿ, ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಾದರೂ ಇಟ್ಕೊಳ್ಳಿ, ನಿಮ್ಮ ಪರ್ಸಲ್ಲಿ ಬೇಕಾದರೂ ಇಟ್ಕೊಳ್ಳಿ. ಖಂಡಿತವಾಗಿ ಸ್ನೇಹಿತರೆ, ನಿಮಗೆ ಹಣ ಅನ್ನೋದು ಸೇರ್ತಾನೆ ಹೋಗ್ತಾ ಇರುತ್ತೆ, ಧನಾಭಿವೃದ್ಧಿ ಆಗ್ತಾ ಇರುತ್ತೆ, ಹಣದ ಕೊರತೆ ಅನ್ನೋದೇ ಬರೋದಿಲ್ಲ. ಯಾಕಂದ್ರೆ ಇದೊಂದು ಯೂನಿವರ್ಸಲ್ ನಂಬರ್ ಅಂತಾನೆ ಹೇಳ್ಬೋದು. ಯಾರೀ ದಾಲ್ಚಿನ್ನಿ ಒಂದು ಈ ಒಂದು ಟ್ರಿಕ್ಸ್ ಮಾಡ್ತೀರಾ, ಖಂಡಿತ ನಿಮಗೆ ಹಣ ಜಾಸ್ತಿ ಸೇರ್ತಾ ಹೋಗುತ್ತೆ. ದಾಲ್ಚಿನ್ನಿ ಅಂದ್ರೆ ಈ ಚಕ್ಕೆಯ ವಾಸನೆ ಅಂದ್ರೆ ಕುಬೇರನಿಗೆ ತುಂಬಾ ಇಷ್ಟ. ಹಾಗೆ ಈ ಚಕ್ಕೆ ಲಕ್ಷ್ಮಿಗೂ ಕೂಡ ಬಹಳ ಪ್ರಿಯಕರವಾದಂಥದ್ದು. ಯಾಕಂದ್ರೆ ಈ ಮಸಾಲ ಪದಾರ್ಥಗಳು ಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಈ ಒಂದು ಮಸಾಲ ಪದಾರ್ಥ, ಈ ಒಂದು ಚಕ್ಕೆಗಿದೆ ಸ್ನೇಹಿತರೆ. ಹಾಗಾಗಿ ಈ ಚಕ್ಕೆಯ ಮೇಲೆ ನೀವು ಹದಿನೈದು ನಂಬರನ್ನ ಬರೆದು ಹಣವನ್ನ ಸುತ್ತಿ ನಿಮ್ಮ ಲಾಕರಲ್ಲಿ ಇಟ್ಕೋಬಹುದು. ನಿಮ್ಮ ಬೀರುವಿನ ಒಳಗಡೆ, ನಿಮ್ಮ ಬೀರುವಿನ ಲಾಕರಲ್ಲಿ ಕೂಡ ನೀವು ರೇಡಿಯಮಲ್ಲಿ ಯೆಲ್ಲೋ ಕಲರಲ್ಲಿ ಒಂದು ಸ್ಟಿಕ್ಕರ್ನ ಮಾಡಿಸಿ ಅದ್ರ ಮೇಲೆ ಹದಿನೈದು ಅಂತ ಬರೆದು ಕೂಡ ಅಂಟಿಸ್ಬೋದು. ಅಥವಾ ಒಂದು ಪೇಪರ್ ಮೇಲೆ ಹಸಿರು ಬಣ್ಣದ ಒಂದು ಹಳದಿ ಬಣ್ಣದ್ರಿಂದ ಹದಿನೈದು ಅಂತಲೂ ಕೂಡ ಬರಿಬೋದು. ಹಳದಿ ಬಣ್ಣದ ಪೇಪರ್ ತಗೊಂಡು ಅದ್ರ ಮೇಲೆ ಹಸಿರು ಬಣ್ಣದ ಹದಿನೈದು ಅಂತ ಕೂಡ ಬರಿಬೋದು. ಈ ಫಿಫ್ಟೀನ್ ತಾರೀಕು ಇವತ್ತು ಈ ಫಿಫ್ಟೀನ್ ನಂಬರ್ ಕುಬೇರನ ನಂಬರ್ನ ಬರೆದ್ಬಿಟ್ಟು ಹಣವನ್ನು ಗ್ರೋ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡು ನೋಡಿ, ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಬರೋದಿಲ್ಲ, ಹಣ ಸೇರ್ತಾನೆ ಹೋಗುತ್ತೆ, ಸಾಕು ಅನ್ನುವಷ್ಟು ಹಣ ಬರುತ್ತೆ ಅಂತಾನೆ ನಮಗೆ ಯೂನಿವರ್ಸಲ್ ಕೋಡ್ ಇದು ಹೇಳಿದರೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ತಂತ್ರವನ್ನ ಮಾಡಿಕೊಂಡು ಧನಾಭಿವೃದ್ಧಿಯನ್ನ ಮಾಡ್ಕೊಳ್ಳಿ. ಧನ್ಯವಾದಗಳು.